ಮಾಡೋದಕ್ಕೆ ತಮ್ಮ ಸಮ್ಮುಖಕ್ಕೆ ಬಂದಿದ್ದೀವಿ. ಸಾಕಷ್ಟು ಜನ ಪತ್ರಿಕೋದ್ಯಮದ ಮಿತ್ರರು ಬಂದಿದ್ದೀರಿ. ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂತಹ ಸ್ವಾಗತ, ಸುಸ್ವಾಗತ. ತಾವುಗಳೆಲ್ಲ ಬಂದಿದ್ದು ನಮ್ಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ಜೊತೆಗೆ ನಮ್ಮ ಲವ್ಲಿ ಫೋಟೋಗ್ರಫರ್, ಸಾಕಷ್ಟು ವರ್ಷದಿಂದ ನೀವೆಲ್ಲರೂ ನನಗೆ ಗೊತ್ತು. ಮತ್ತೆ ತಮ್ಮ ಮುಂದೆ ಬಂದು ಮಾತಾಡ್ತಾ ಇರೋದು, ತಮ್ಮನ್ನ welcome ಮಾಡ್ತಾ ಇರೋದು ನನಗೆ ಸಿಕ್ಕಾಪಟ್ಟೆ ಖುಷಿ ತಂದಿದೆ. ಸಾಕಷ್ಟು ಜನ ಗಣ್ಯರು ಬಂದಿದ್ದೀರಿ. ಈ ವೇದಿಕೆಯ ಮೆರುಗು ಮತ್ತಷ್ಟು ಮಗದಷ್ಟು ಹೆಚ್ಚಾಯಿತು ಅಂತಾನೆ ಹೇಳ್ಬೋದು. Thank you so so much once again for gracing up this occasion. ಹಾಗೆ ನಮ್ಮ ಎಲ್ಲ ಗಣ್ಯರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ಒಂದು ಲೋಗೋ ಲಾಂಚ್ ಯಾವುದೇ ವಿಘ್ನಗಳಿಲ್ಲದೆ ನಿರ್ವಿಘ್ನವಾಗಿ ಸಾಗ್ಲಿ ಅಂತ ಹೇಳ್ತಾ, ಆ ಗಣಪತಿಯಲ್ಲಿ ದೀಪದ ಬೆಳಕಿನ ಮೂಲಕ ಈ ಒಂದು ಹೊಸ ವರ್ಷದ ಸಂಭ್ರಮಾಚರಣೆ ಜೊತೆಗೆ ಗ್ಲೋಬ್ ಜೊತೆಗೆ ಟ್ವೆಂಟಿ ಫೋರ್ ಡಿಗ್ರಿ ಈವೆಂಟ್ಸ್ ಇವ್ರದ್ದು ಎಂಟರ್ಟೈನರ್ಸ್ ಅಂತ ಒಂದು ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ. ಜೊತೆಗೆ ಅವರು glopixs ಬಗ್ಗೆ ಒಂದೆರಡು ಮಾತನಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಮೇಡಮ್. ನಾವೆಲ್ಲರೂ ಆತುರದಿಂದ ಕಾತುರದಿಂದ ಕಾಯ್ತಾ ಇದ್ದಂತಹ ಕ್ಷಣ ಆ, ಕೊಡ್ತಾ ಇದ್ದೀನಿ. ಬನ್ನಿ ಮೇಡಮ್. ಹೊತ್ತು ಬರ್ಲಿ ಗ್ಲೋಪಿಕ್ಸ್ ಅದೇ ಇವತ್ತು.
ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಆ, ನಾವು ಈ ಲೋಗೋ ಲಾಂಚ್ನ ನಾವು ಪ್ಲ್ಯಾನ್ ಮಾಡಿದ್ದೇನೆ ಹೊಸ ವರ್ಷದಲ್ಲಿ ಹೊಸ ಸುದ್ದಿಯನ್ನು ಕೊಡೋಣ, ಸಂತಸದ ಸುದ್ದಿಯನ್ನು ಕೊಡೋಣ ಅಂತ. ಮೊದಲನೇದಾಗಿ ನಾನು ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಗಣ್ಯರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. Thank you so much sir, ನಿಮ್ಮ ಟೈಮ್, ವ್ಯಾಲ್ಯೂಬಲ್ ಟೈಮ್ ನಮಗೆ ಕೊಟ್ಟಿದ್ದಕ್ಕೆ. glopixs ಇದು ನನಗೆ ತುಂಬಾ ಖುಷಿ ಕೊಡುವಂಥ ವಿಷಯ. glopixs ಅನ್ನುವಂಥ ವೇದಿಕೆಯನ್ನು ನಾವು ಸೃಷ್ಟಿ ಮಾಡ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ಬಹಳಷ್ಟು ಹೆಮ್ಮೆ ಆಗ್ತಾ ಇದೆ. ಅದರಲ್ಲಿ ನಾನು kannada ವಿಭಾಗದ ಕ್ರಿಯೇಟಿವ್ ಹೆಡ್ ಆಗಿ ನಾನು ನಿ- ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತಿನ ದಿನ ಸೈಮಲ್ಟೇನಿಯಸ್ ಆಗಿ ಮೂರು ಕಡೆನಲ್ಲಿ ನಮ್ಮ ಪ್ರೆಸ್ ಮೀಟ್ ನಡೀತಾ ಇದೆ. ಒಂದು ಕೊಚ್ಚಿನ್ನಲ್ಲಿ, ಇನ್ನೊಂದು ಹೈದ್ರಾಬಾದ್, ಇವತ್ತು ಬ್ಯಾಂಗ್ಳೂರ್. ಸೊ ಹಾಗಾಗಿ ಇವತ್ತು ನಮ್ಮ ಫೌಂಡರ್ ಬಂದು ಅವರು ಕೊಚ್ಚಿನ್ನಲ್ಲಿದ್ದಾರೆ, ಇನ್ನೊಂದು ಟೀಮು ಮ್ಯಾನೇಜ್ ಮಾಡ್ತಾ ಇದ್ದಾರೆ ಹೈದ್ರಾಬಾದಲ್ಲಿ. ಹಾಗೆ December twenty sorry January twenty third ನಾವು ಡೆಲ್ಲಿನಲ್ಲಿ ಲೋಗೋ ಲಾಂಚ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಭೋಜ್ಪುರಿ, ಆಮೇಲೆ ಹಿಂದಿ, ಮರಾಠಿ ಲ್ಯಾಂಗ್ವೇಜಸಲ್ಲಿ ನಾವು ಟ್ವೆಂಟಿ ತರ್ಡ್ ಜಾನ್ವರಿ ಪ್ಲ್ಯಾನ್ ಮಾಡಿದ್ದೀವಿ. ಇದು ನಾನು ಏನಕ್ಕೆ ಹೇಳಕ್ಕೆ ಹೊರಟೆ ಅಂದರೆ, ಇದು ಮಲ್ಟಿಲಿಂಗ್ವಲ್ ಪ್ಲ್ಯಾಟ್ಫಾರ್ಮ್ ಆಗಿದೆ. ಸೊ ಗ್ಲೋಪಿಕ್ಸಲ್ಲಿ ನಮಗೆ ಆ, kannada ಇದರದ ವಿಭಾಗಕ್ಕೆ ಒಂದು ನಾನು ಕ್ರಿಯೇಟಿವ್ ಹೆಡ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಅದೇ ರೀತಿ ಎಲ್ಲ ಲ್ಯಾಂಗ್ವೇಜ್ಗಳಿಗೂ ಅಲ್ಲಲ್ಲಿನ ಲೋಕಲಲ್ಲಿ ಎಸ್ಟಾಬ್ಲಿಷ್ ಆಗಿರುವಂಥವ್ರನ್ನೇ ನಾವು ತಗೊಂಡು ಅವ್ರನ್ನ ಆ, ಆಯಾ ವಿಭಾಗಗಳ ಮುಖ್ಯಸ್ಥರನ್ನಾಗಿ ಮಾಡಿ ನಾವು ಕಾರ್ಯನಿರ್ವಹಿಸೋದಕ್ಕೆ ಮುನ್ನುಗ್ತಾ ಇದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಮಾಧ್ಯಮದವ್ರಿಗೆ ನಮಸ್ಕಾರ. ಇವತ್ತು ದಿನ ನಮ್ಮ kannada ನಿರ್ಮಾಪಕರಿಗೆ ಒಂದು ಒಳ್ಳೆ ದಿನ ಅನ್ನಿಸ್ತದೆ ನನಗೆ. ಮೇಡಮ್ ಅವರು glopixs ಅಂತ ಲೋಗೋ ಲಾಂಛನ ಮಾಡಿದ್ದೀವಿ. ಅದರಲ್ಲಿ ಸಾಂಪ್ರದಾಯಬದ್ಧಕವಾಗಿ ಇದೆ ಅದು. ಅರಿಶಿನ ಕುಂಕುಮ ಕಲರ್ಸು, ಸಿಂಬಲ್ ಬಂದು ವಿ, ವಿ ಫಾರ್ ವಿಕ್ಟರಿ. ನಾನು ನೋಡಿದಾಗ ನನಗೆ ಆಶ್ಚರ್ಯ ಅನಿಸ್ತು. ಮೇಡಮೇ ಹೇಳಿದ್ರು ಆಮೇಲೆ ವಿ ಅಂತೇಳಿ. ಏನೋ ಎಲೆ ಥರ ಗೆ ಕೆರೆದವ್ರೆ ವಿ ಶೇಪ್ ಇದೆ. ಅದು ಸಾಂಪ್ರದಾಯಿಕ ವಿಕ್ಟ್ರಿಗೆ ಸೂಚನೆ ಆಗುತ್ತೆ. ಮತ್ತು ಅರಿಶಿನ ಕುಂಕುಮ ಕಲರ್ಸ್ ಇದೆ. ಎರಡೂ ಒಂದು ವ್ಯಾಪಾರ ದೃಷ್ಟಿ. ನಮ್ಮದು ವಿ ಅಂತಲೇ ಬರುತ್ತೆ, ವೈಷ್ಣವಿ, ವೈಭವಿ, ವೈನಿಧಿ ಅಂತ ನಂದು ಥಿಯೇಟ್ರ್ಗಳಿದೆ. ನಾನು ಯೋಚನೆ ಮಾಡಿ ವಿನೇ ಸೆಲೆಕ್ಟ್ ಮಾಡಿದೆ. ನನ್ನ ಲೇಔಟು ಹೆಸರು ವಿ ಇಂದನೇ ಸ್ಟಾರ್ಟ್ ಮಾಡಿದೆ. ನಮ್ದು ಯಾವುದೇ ಬಿಸ್ನೆಸ್ ಆದಾಗ ವೈಷ್ಣವಿ ಡೆವಲಪರ್ಸ್, ವೈಷ್ಣವಿ ಬಿಲ್ಡರ್ಸ್, ಹೀಗೆ ವಿ ಅಂತಲೇ ಮಾಡ್ಕೊಂಡು ಬಂದಿದ್ವಿ. ನನ್ನ ಲೈಫಲ್ಲಿ ಎಲ್ಲನೂ ಸ್ವಲ್ಪ ಆದಷ್ಟು ನಾನು ಎತ್ತರಕ್ಕೆ ಬೆಳೆದಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಆದರೆ ಇದೇ ಅದೇ ರೀತಿ ನಮ್ಮ ಓ ಟಿ ಟಿ ಪ್ಲಾಟ್ಫಾರ್ಮನ್ನು kannada ನಿರ್ಮಾಪಕರಿಗೆ ಒಳ್ಳೇದು ಒಳ್ಳೇದು ಮಾಡಲಿ. ಈಗ ಓ ಟಿ ಟಿ ಬಂದಾಗ ಎಲ್ಲರೂ ಖುಷಿಪಟ್ಟರು, ಏನೋ ಸಣ್ಣ ಸಣ್ಣ ಸಿನಿಮಾಗಳವ್ರಿಗೆಲ್ಲ ಏನೋ ಒಂದು ಸಿಕ್ಕತ್ತೆ, ಏನೋ ಒಂದು ಮಾಡೋಣ ಅಂತ ಭಾರಿ ಆತ್ರದಿಂದ ಇದ್ದರು. ಆದರೆ ಇವತ್ತಿಂದ ನಮ್ಮ ಮಂಜು ಅವರು ಹೇಳಿದರು, ಏನು ಪ್ರಯೋಜನ ಇಲ್ಲ ಆಗಿಲ್ಲ ನಮ್ಮ ಇದರಲ್ಲಿ ಏನು ಬಂದಿದ್ದಾವೆ ಕನ್ನಡದಲ್ಲಿ ಅಷ್ಟು ಪ್ರಯೋಜನಕರವಾಗಿ ಆಗಿಲ್ಲ. ಇವತ್ತು ಇವರು ಮೇಡಮ್ ಅವರು ಲಾಂಛನ ಮಾಡ್ತಾಯಿದ್ರೆ, ನಿನ್ನೆ ನಿನ್ನೆನೇ ಹೇಳಿದೆ, ನೋಡಿ ಮೇಡಮ್, ನೀವು ಇದ್ರ ಸ್ಟಾರ್ಟ್ ಮಾಡಿದ ತಕ್ಷಣ ನಿಮಗೆ ಫಲ ಸಿಕ್ಕಲ್ಲ, ಕೆಲವು ವರ್ಷಗಳಾದಮೇಲೆ ಇದ್ರದ್ದು ನಿಮ್ಗೆ ಫಲ ಸಿಕ್ಕತ್ತೆ, ಅಲ್ಲಿವರೆಗೂ ನೀವು ತಡ್ಕೊಂಡು ಬೆಳೆಸ್ಕೊಂಡೇ ಹೋಗ್ಬೇಕು ಇದನ್ನ. ಹೇಳಿದ್ನಲ್ಲ ಮೇಡಮ್ ನಿನ್ನೆ.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು, ನಾನು ಮೊಟ್ಟ ಮೊದಲನೇದಾಗಿ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕೆ ಅಂದರೆ ನಿನ್ನೆ ಇವತ್ತಿಗೆ ಆದಮೇಲೆ ಇವತ್ತೇ ಫಸ್ಟು ನಾವೆಲ್ಲ ಪತ್ರಕರ್ತರು ಮತ್ತು ಎಲ್ಲ ನಮ್ಮ ಇವರು ಭೇಟಿ ಆಗ್ತಾ ಇರೋದು. ಜೊತೆಯಲ್ಲಿ ಮೇಡಮ್ಮು ಮತ್ತು ಅವರ ಫೈನಾನ್ಸ್ ಹೆಡ್ ಹಸ್ಬೆಂಡು, ಫೈ ಮೊದಲು ಫೈನಾನ್ಸ್ ಹೆಡ್ಡು, ಆಮೇಲೆ ಹಸ್ಬೆಂಡು ನಮ್ಮ ವಿಚಾರದಲ್ಲಿ. ಸೊ ಅವರು ಇಬ್ಬರು ನನ್ನನ್ನು ಈ ಲೋಗೋ ಇನಾಗ್ರೇಷನ್ಗೆ ಕರೆಯೋಕ್ಕೆ ಅಂತ ಬಂದಾಗ ನಾನು ಡೈರೆಕ್ಟಾಗಿ ಕೇಳಿದೆ ಅವ್ರಿಗೆ, ದಯಮಾಡಿ ನಾನು ಒಂದು ಹತ್ತು ನಿಮಿಷಗಳ ಕಾಲ ನಿಮ್ಮಿಬ್ಬರನ್ನು ಮಂಪರು ಪರೀಕ್ಷೆಗೆ ಹಾಕ್ತೀನಿ, ಅಪಾರ್ಥ ಮಾಡ್ಕೊಳಕ್ಕೆ ಹೋಗಬೇಡಿ ಅಂತ ಹೇಳಿ. ಈಗ ಮಂಜಣ್ಣ, ನೀವೇನೇನು ಪ್ರಶ್ನೆ ಕೇಳಿದ್ರಿ, ವಾಸಣ್ಣ ನೀವುಗಳೇನೇನು ಕೇಳಿದ್ರಿ, ಎಲ್ಲವನ್ನು ಆಲ್ರೆಡಿ ನಾನು ಕೇಳಿ ಇನ್ನೂ ಒಂದೆರಡು ಅಡಿಷ್ನಲ್ಲು ಕೇಳ್ಬಿಟ್ಟೆ. ಇಲ್ಲ ಇಲ್ಲ ನಾನು ಅಲ್ಲ, ಅವ್ರು ಕೇಳೋದು ನಾನು ಆಲ್ರೆಡಿ ಮುಂಚೆ ಕೇಳ್ಬಿಟ್ಟಿದ್ದೆ ಅಂದಿದ್ದು ಏನಕ್ಕೆ ಅಂದರೆ, ಈಗ ನೀವು ಕೇಳಿದ್ದು ನಾಳೆ ಪತ್ರಕ್ಕೆ ಪತ್ರಿಕೆಯಲ್ಲಿ ಬರೀತೀರಿ ಅಥವಾ ಮಾಧ್ಯಮದಲ್ಲಿ ಹಾಕ್ತೀರಿ, ಅದು ಎಲ್ರಿಗೂ ಗೊತ್ತಾಗುತ್ತೆ. ಬಟ್ ನಾನು ಇಲ್ಲಿಗೆ ಬರೋಕ್ಕಿಂತ ಮುಂಚೆ ನಂದು ಇವ್ರದ್ದು ಏನೇನು ಬ್ಯಾಕ್ಗ್ರೌಂಡ್ ಏನು ಅನ್ನೋದು ನಾನು ತಿಳ್ಕೊಬೇಕು ಅನ್ನೋ ಒಂದು ಕಾರಣಕ್ಕೆ ಎಲ್ಲ ವಿಚಾರ ತಾವು ಏನೇನು ಕೇಳಿದ್ರಿ ಎಲ್ಲ ಪ್ರಶ್ನೆಗಳನ್ನ ಕೇಳಿದ್ದೆ, ಇನ್ನೊಂದು ಎರಡು ಅಡಿಷ್ನಲ್ ಕೇಳಿದ್ದೆ.
ಅಡಿಷ್ನಲ್ಲು ನವೀನ್ ಕೃಷ್ಣ ಸರ್, ನೀವು ಕೇಳಿದ ಕೆಲವೆಲ್ಲ ಭಾಳ ಇಂಪಾರ್ಟೆಂಟ್ ಇತ್ತು. ನಾನು ಎಲ್ಲ ಏನಾಗಿದೆ ಇವಾಗ ಓ ಟಿ ಟಿ ಚಾನಲ್ಲು ಅಂತಿದ್ದಂಗೆ ನೆನ್ನೆ ಪ್ರೊಡ್ಯೂಸರ್ಸ್ಗಳು ಫಸ್ಟ್ ಕೇಳೋದೇನಪ್ಪ ಅಂದರೆ, ಸರ್ ನಿಮ್ಮ ಓ ಟಿ ಟಿಗೆ ನಾವು ಕೊಡ್ತೀವಿ, ಹ್ಞೂ ನಮಗೆ ಅಡ್ವಾನ್ಸ್ ಏನು ಕೊಡ್ತೀರಿ, ಯಾಕಂದರೆ ಥಿಯೇಟ್ರಿಕಲಲ್ಲಿ ನಮಗೇನು ಬಂದಿಲ್ಲ ಅಂತ ಸಾಮಾನ್ಯವಾಗಿ ಅವರು ಪ್ರಶ್ನೆ ಹಾಕ್ತಾರೆ. ಇನ್ನು ಓ ಟಿ ಟಿ ಥಿಯೇಟ್ರಿಕಲಲ್ಲಿ ಗೆದ್ದಿರೋರು ಯಾರು ಇವ್ರ ಕೈಗೂ ಬಾಯಿಗೂ ಸಿಗೋದೇ ಇಲ್ಲ. ಅವ್ರು ಹುಡಿಕೊಂಡು ಹೋದ್ರು ಇವ್ರು ಯಾರೂ ಸಿಗಲ್ಲ. ಆಮೇಲೆ ಪಾಪ ನಮ್ಮ ನಿರ್ಮಾಪಕರು, ಸೋತಿರೋ ನಿರ್ಮಾಪಕರು, ಕಳ್ಕೊಂಡಿರೋ ನಿರ್ಮಾಪಕರು ಅಂತ ಏನಿದ್ದಾರೆ, ಅವ್ರುಗಳು ಏನು ಮಾಡ್ತಾರೆ, ಕೆಲವರು ಅತಿ ಬುದ್ಧಿವಂತರಿರ್ತಾರೆ. ಅವರು ಸಾರ್ ನಮ್ಮದೇ ಓ ಟಿ ಟಿ ಮಾಡ್ಕೊಂಡು ನಾನೇ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಸಾರ್ ಅಂತಾರೆ ವಿನಃ ಅದಕ್ಕೆ ಒಂದು ಆವಿಷ್ಕಾರವನ್ನು ಹುಡುಕುವ, ಏನೋ ಒಂದು ಮಾಡೋಣ ಅನ್ನೋ ಅಂಥ ಒಂದು ವ್ಯವಸ್ಥೆಗೆ ಯಾರೂ ತಲೆ ಹಾಕಲ್ಲ. ತಮಗೆಲ್ಲ ಪತ್ರಕರ್ತರಿಗೂ ಗೊತ್ತಿರಬೇಕು, ನಾನು ಸಿನಿ ಬಜಾರ್ ಅಂತಕ್ಕಂಥ ಒಂದು ಆ್ಯಪನ್ನು, ಆ ಆ್ಯಪಲ್ಲಿ ನಂದು ಕೂಡ ಇನ್ವಾಲ್ವ್ಮೆಂಟ್ ಇತ್ತು. ನಾನು ಇವು ಮಾಡ್ತಾ ಇದ್ದೀವಿ, ಹಂಡ್ರೆಡ್ ಆ್ಯಂಡ್ ಸೆವೆಂಟಿ ಸೆವೆನ್ ಕಂಟ್ರೀಸಲ್ಲಿದೆ. ಅದೆಲ್ಲ ಸರಿ, ನಾನು ಅದನ್ನೆಲ್ಲ ಮೇಡಮ್ಗೆ ಹೇಳಿದೆ. ಮೇಡಮ್ಗೂ ಕೂಡ ಅದು ಗೊತ್ತಿತ್ತು, ನಮ್ಮ ಭಾಸ್ಕರ್ ಅವರು ಕೂಡ ಮೇಡಮ್ ಅವ್ರಿಗೆ ಗೊತ್ತು. ಸೊ ಒಂದು ಈ ಮೇಡಮ್ ಅವರು ಮಾತಾಡುವಾಗ ನಾನು ಇವ್ರ ಹತ್ರ ಎರಡು ಪ್ರಶ್ನೆ ಮೇಲೆ ಮೂರನೇ ಪ್ರಶ್ನೆ ಕೇಳೋಕ್ಕೆ ಬೇಜಾರಾಯಿತು. ಯಾಕೆ ಅಂದರೆ ತುಂಬ ಕೆಳ ಹಂತದಿಂದ, ಅಂದರೆ ಒಂದು ದೂರದರ್ಶನದಲ್ಲಿ ಒಂದು ಪ್ರೋಗ್ರಾಮ್ ಹೆಡ್ ಆಗಿ, ಅಲ್ಲಿಂದ ಅಲ್ಲೇ ಪ್ರೊಡಕ್ಷನ್ ಎಕ್ಸಿಕ್ಯೂಟಿವ್ ಆಗಿ, ಪ್ರೊಡ್ಯೂಸರ್ ಆಗಿ, ಡೈರೆಕ್ಟ್ರು ಆಗಿ, ಎಲ್ಲ ಹಂತಗಳನ್ನು ದಾಟಿ ಎಲ್ಲವನ್ನು ತಿಳ್ಕೊಂಡು ಇವತ್ತಿನ ದಿವಸ ಈ ಒಂದು glopixs ಅಂತಕ್ಕಂಥ ಒಂದು ಇದಕ್ಕೆ ಕರ್ನಾಟಕದ ಹೆಡ್ ಆಗಿದ್ದಾರೆ.
ಆ, ಎಲ್ಲ ನನ್ನ ಮಾಧ್ಯಮ ಸ್ನೇಹಿತರಿಗೆ, ಯಾಕಂದರೆ ಮೂವತ್ತೈದು ವರ್ಷದಿಂದ ನಾನು ಮಾಧ್ಯಮದಲ್ಲೇ ಛ- ಛಾಯಾಗ್ರಾಹಕನಾಗಿ ಗುರುತಿಸ್ಕೊಂಡಿದ್ದೀನಿ. ಇಷ್ಟು ಇಷ್ಟು ವರ್ಷ ಆ ಕಡೆ ಕೂತಿದ್ದೆ, ಇವಾಗ ಇಲ್ಲಿ ಬಂದು ಕೂತಿದ್ದೀನಿ. ಅದರಲ್ಲೂ ಚಲನಚಿತ್ರ ಗಣ್ಯರ ಜೊತೆಗೆ. ಸೊ ಚೇಂಬರ್ ಅವರು ಇದ್ದಾರೆ ಅಂತಂದರೆ ಗೌರ್ಮೆಂಟ್ ಇದ್ದಂಗೆ. Madam, you are very lucky. First of all, congratulation for launching this logo. Very good first function. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನಾನು ಬೀಯಿಂಗ್ ಎ ಟೆಕ್ನಾಲಜಿ ಪರ್ಸನ್, ನನ್ನ ಕಂಪ್ಯೂಟರ್ ಸೈನ್ಸ್ ಬ್ಯಾಕ್ಗ್ರೌಂಡಿಂದ ಒಂದೆರಡು ಮಾತಾಡ್ತೀನಿ. ಆ್ಯಕ್ಚುಲಿ ಈ ಥರ O T T over the top ಅಂತ ಹೇಳ್ತಾರೆ, ಬರಬೇಕು, ಸಾಕಷ್ಟು ಬರಬೇಕು. ಯಾಕಂದರೆ ಇರೋರೇ ಮತ್ತೊಂದು ಅಂತ ಅಂದ್ಬಿಟ್ಟು ಐದರ್ ನೆಟ್ಫ್ಲಿಕ್ಸ್ ಆರ್ ಅಮೆಝಾನ್ ಅವ್ರು ಅವ್ರು ಆಡಿದ್ದೇ ಆಟ ಅಂತ ನಡೀತಾ ಇರೋದು ಇಷ್ಟು ವರ್ಷ. ಜಾಸ್ತಿ ಬಂದ್ ಜನ ಬಂದಷ್ಟು ಏನಾಗುತ್ತೆ ಅಂತಂದ್ರೆ ಅಲ್ಲಿ ಚೆಕ್ಸ್ ಅಂಡ್ ಬ್ಯಾಲೆನ್ಸಸ್ಸು ಸ್ವಲ್ಪ ಕಮ್ಮಿ ಹಾಕೊಂಡು ಹೋಗುತ್ತೆ. ಇಲ್ಲ ಅಂತಂದ್ರೆ ಯಾರು ಇಲ್ಲ ಅಂತಂದ್ರೆ ಅವರು ನಾವು ಹೇಳಿದ್ದೇ ರೇಟು, ನಾವು ಹೇಳ್ದಂಗೆ ನೀವು ಕೇಳಬೇಕು ಅಂತ ಅನ್ಕೊಂಡೇ ಬಂದಿರೋದು. ಆಮೇಲೆ ಪ್ರೊಡ್ಯೂಸರ್ಸ್ಗೆ ಎಷ್ಟು ಮಟ್ಟಿಗೆ ದುಡ್ಡನ್ನ ಹೀರಿದ್ದಾರೆ ಅಂತಂದ್ರೆ, ಇನ್ ಟರ್ಮ್ಸ್ ಆಫ್ ಟೆಕ್ನಾಲಜಿನೂ ಚೇಂಜ್ ಆಗ್ತಾ ಇದೆ. ಅನಲಾಗ್ ಟು ಡಿಜಿಟಲ್ ಬಂದಾಗ ಪರ್ ಸೆಕೆಂಡ್ ಅಂತ ಮಾತಾಡಿ ಎಷ್ಟು ಪಾಪ ಪ್ರೊಡ್ಯೂಸರ್ಸ್ಗೆ ದುಡ್ಡು ಖರ್ಚು ಮಾಡಿಸಿದ್ದಾರೆ ಅಂತ ನಮಗೆ ಗೊತ್ತು. ಈಗ ಕೇವಲ ಎರಡು ಅವರಲ್ಲೇ ಒಂದು ಡಿಜಿಟಲ್ ಸಿನಿಮಾನ ಮಾಡಿಕೊಂಡು, ಅದು ಎ ಐ ಮತ್ತು ಚಾಟ್ ಜಿ ಪಿ ಟಿ ಬಂದಮೇಲೆ ಸ್ಟೋರಿ ಅಲ್ಲಿ ಬಿಲ್ಡ್ ಮಾಡ್ಬೋದು ಚಾಟ್ ಜಿ ಪಿ ಟಿಲೇ, ಅಲ್ಲಿ ಎ ಐ ಅಲ್ಲಿ ಒಂದು ಸಿನಿಮಾ ಮಾಡ್ಬೋದು, ಹಾಗೆ ರಿಲೀಸು ಮಾಡ್ಬೋದು ಇಮಿಡಿಯೇಟಾಗಿ. ಆ ಥರ ಟೆಕ್ನಾಲಜಿ ಬಂದಿರೋದ್ರಿಂದ ಈ ಥರ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ಸು ಬೇಕು ಜನಕ್ಕೆ. ಇನ್ನೊಂದು ಏನು ಅಂತಂದರೆ, your you should be a very strong ಏನು ಟೆಕ್ನಾಲಜಿ ಬೇಸ್ ಆಗಬೇಕು. ಇಲ್ಲ ಅಂತಂದರೆ ಅದು ಆಗೋದಿಲ್ಲ. ಸರ್ವರ್ ನಾವು ಒನ್ ಒನ್ ಟೈಮ್ ಇನ್ವೆಸ್ಟ್ಮೆಂಟು ಒಂದು ಸರ್ವರ್ ಹಾಕ್ಬಿಟ್ಟು ಬರೀ ಸಿನಿಮಾದೊಳಗೆ ಹಾಕ್ಬಿಟ್ರೆ ಜನ ನೋಡ್ತಾರೆ ಅಂದರೆ ಆಗೋದಿಲ್ಲ. ಒಂದು ಇಪ್ಪತ್ತು ಇಪ್ಪತ್ತೈದು percent you have to keep it aside for marketing. ಯಾಕಂದರೆ ಪ್ರೊಡ್ಯೂಸರ್ಸ್ಗೆ ಆದಷ್ಟು ದುಡ್ಡು ಖರ್ಚು ಮಾಡಿರ್ತಾರೆ, ಸಿನಿಮಾ ರಿಲೀಸ್ ಟೈಮಲ್ಲೇ ದುಡ್ಡಿರಲ್ಲ ಸಾಕಷ್ಟು ಜನದ ಹತ್ರ. ಅಲ್ಲಿ ಮತ್ತೆ ನೀವು ಅವರು ಮಾರ್ಕೆಟಿಂಗ್ ಮಾಡಬೇಕು ಅಂದರೆ ತುಂಬ ಕಷ್ಟ. ನಾನು ನೋಡಿದ್ದೀನಿ, ಯಾಕಂದರೆ ಮೂವತ್ತೈದು ವರ್ಷ ನಾನು ಕ್ಯಾಮ್ರಾ ಮೂಲಕ ಸಿನಿಮಾನ ನೋಡ್ಕೊಂಡ್ ಬಂದವನು. ಆ ಹಿನ್ನೆಲೆಯಲ್ಲಿ ನೀವು ಅವ್ರ ಚಿತ್ರಗಳನ್ನು ಪ್ರಚಾರ ಮಾಡಿ, ನಿಮ್ಮನ್ನು ನೀವು ಪ್ರಚಾರ ಮಾಡಿ. Because ಕರ್ನಾಟಕದಲ್ಲೇ kannada ಸಿನಿಮಾ ಅಂತಂದರೆ ಇವಾಗ ಗ್ಲೋಬಲ್ ಪ್ಲ್ಯಾಟ್ಫಾರ್ಮು, ಕಿವಿ ಕಣ್ಣು ಎಲ್ಲ ಓಪನ್ ಮಾಡಿ ನೋಡ್ತಿದ್ದಾರೆ.
ಒಟ್ಟಿಗೆ ಹೀಗೆ ಅಲ್ಲಿ. Sir, thank you so much ಬಂದಿದ್ದಕ್ಕೆ.